Vijayavani ಡಿಜಿಟಲ್ಗೆ ಸ್ವಾಗತ. ನಾವೀಗ ಬಾಗಲಕೋಟೆಯಲ್ಲಿರುವ ತೋಟಗಾರಿಕೆ ವಿಶ್ವವಿದ್ಯಾಲಯದ ಅಂಗಳದಲ್ಲಿದ್ದೇವೆ. ಕಾರಣ ಏನಂತಂದರೆ, ಕರ್ನಾಟಕದ ಏಕೈಕ ಹಾಗೂ ದೇಶದ ಮೂರನೇ ತೋಟಗಾರಿಕೆ ವಿಶ್ವವಿದ್ಯಾಲಯ ಅನ್ನುವ ಖ್ಯಾತಿ ಹೊಂದಿರುವಂತಹ ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯದಲ್ಲಿ ಇಂದಿನಿಂದ ಮೂರು ದಿನಗಳ ಒಂದು ತೋಟಗಾರಿಕೆ ಮೇಳ ಆರಂಭವಾಗಿರ್ತಕ್ಕಂಥದ್ದು. ಈ ನೆಲೆಯೊಳಗೆ ನಾವು ಈ ಒಂದು ತೋಟಗಾರಿಕೆ ಮೇಳದ ಮುಖ್ಯವಾಗಿರ್ತಕ್ಕಂಥ ಮತ್ತು ಜನರ ಆಕರ್ಷಣೆ ಕಾರಣವಾಗಿರ್ತಕ್ಕಂಥ ಫಲಪುಷ್ಪ ಪ್ರದರ್ಶನದ ಮಳಿಗೆಯಲ್ಲಿದ್ದೇವೆ. ಈಗ ನಾವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿರ್ತಕ್ಕಂತಹ ಬಹುತೇಕವಾಗಿ ಎಲ್ಲ ಫಲ ಪುಷ್ಪಗಳಿಂದಲೇ ಬೇರೆ ಬೇರೆ ಚಿತ್ರಗಳನ್ನು ನಾವು ಕಾಣ್ಬೋದು. ಇಲ್ಲಿ ಏನು ಗಣಪತಿ ಇದೆ, ಆರಂಭದಲ್ಲಿನೇ ವಿಘ್ನ ವಿನಾಶಕ ಗಣಪತಿಯ ಮೂರ್ತಿಯನ್ನು ಮಾಡಲಾಗಿದೆ. ಸಂಪೂರ್ಣವಾಗಿ ಒಣ ದ್ರಾಕ್ಷಿಯಿಂದಲೇ ಇದನ್ನು ಗಣಪತಿಯ ಮೂರ್ತಿಯನ್ನು ತಯಾರು ಮಾಡಿರ್ತಕ್ಕಂಥದ್ದು. ಹಾಗೆಯೇ ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಏನು ಹಣ್ಣುಗಳಿವೆ, ಈ ಹಣ್ಣುಗಳು ಬಾಗಲಕೋಟೆ ಜಿಲ್ಲೆಯಲ್ಲಿರ್ತಕ್ಕಂತಹ ರೈತರೇ ಬೆಳೆದಿರ್ತಕ್ಕಂತಹ ಬಹುತೇಕ ಹಣ್ಣುಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಡಲಾಗಿದೆ. ಹಾಗೆ ಬೇರೆ ಬೇರೆ ಕಡೆಯಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಪುಷ್ಪಗಳನ್ನು ತರಿಸಿ ಇಲ್ಲಿ ಇಡುವಂಥ ಒಂದು ಪ್ರದರ್ಶನಕ್ಕೆ ಇಟ್ಟಿರುವಂಥದ್ದು. ಇಲ್ಲಿ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಬೆಳೀತಕ್ಕಂತಹ ಒಂದು ಶುಂಠಿ ಆಗಿರ್ಬೋದು, ಹಾಗೆಯೇ ತಾಳೆ ತಾಳೆ ಗಿಡ, ತಾಳೆ ಒಂದು ಕೃಷಿ ಸಹಿತ ಈಗ ಇತ್ತೀಚೆಗೆ ಬಾಗಲಕೋಟೆ ಜಿಲ್ಲೆಯಲ್ಲಿ ಹೆಚ್ಚಾಗಿ ತಾಳೆ ಕೃಷಿಗೆ ರೈತರು ವಾಲ್ತಾ ಇದ್ದಾರೆ. ಹೀಗಾಗಿ ಆ ತಾಳೆ ಒಂದು ಗೊಂಚಲನ್ನು ಸಹಿತ ನಾವಿಲ್ಲಿ ನೋಡ್ಬೋದು. ಹಾಗೆ ಬಾಳೆಹಣ್ಣು, ಬೇರೆ ಬೇರೆ ಆದಂತಹ ತರಕಾರಿ ತರಕಾರಿಗಳು ಈ ಒಂದು ಪ್ರದರ್ಶನದಲ್ಲಿ ಇರ್ತಕ್ಕಂಥದ್ದು. ಸಂಪೂರ್ಣವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿರ್ತಕ್ಕಂತಹ ಒಂಬತ್ತು ತಾಲೂಕಿನಲ್ಲಿ ಬ ರೈತರು ಬೆಳೆದಿರ್ತಕ್ಕಂಥ ಈ ಒಂದು ತೋಟಗಾರಿಕೆ ಬೆಳೆಗಳು ಇಲ್ಲಿ ಪ್ರದರ್ಶನಕ್ಕಿಡಲಾಗಿದೆ. ಮುಖ್ಯವಾಗಿ ಹಣ್ಣು, ತರಕಾರಿ ಇವೆಲ್ಲವೂ ಜಿಲ್ಲೆಯಲ್ಲೇ ಬೆಳೆದಿರ್ತಕ್ಕಂಥದ್ದು. ಪುಷ್ಪಗಳನ್ನು ಬೇರೆ ಕಡೆ ತಂದು ಈ ಒಂದು ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥದ್ದು. ಅಲ್ಲೇ ಹಾಗೆಯೇ ಈ ಒಂದು ಪ ಪ್ರದರ್ಶನದಲ್ಲಿ ಮುಖ್ಯವಾಗಿ ಗಮನ ಸೆಳೆಯುವಂಥದ್ದು ಈ ಒಂದು ಬಂದಿರತಕ್ಕಂತಹ ಬೇರೆ ಬೇರೆ ಜಿಲ್ಲೆಗಳಿಂದ ಈ ಒಂದು ಮೇಟ ಮೇಳಕ್ಕೆ ಬಂದಿರತಕ್ಕಂಥ ಜನರನ್ನು ಆಕರ್ಷಿಸಲಿಕ್ಕೆ ಇಲ್ಲಿ ಈ ಭಾಗದ ಅಂದರೆ ಬಾಗಲಕೋಟೆ ಜಿಲ್ಲೆ ಅಂತಂದರೆ ಅಣ್ಣ ಬಸವಣ್ಣನ ನೆಲೆ ನೆಲೆ ಇರ್ತಕ್ಕಂಥದ್ದು. ಇಲ್ಲೇ ಕೂಡಲ ಸಂಗಮದಲ್ಲಿ ಅಣ್ಣ ಬಸವಣ್ಣನವರ ಒಂದು ವಿದ್ಯಾಭೂಮಿ ಹಾಗೆಯೇ ಐಕ್ಯ ಕೇಂದ್ರ. ಹೀಗಾಗಿಯೇ ಈ ಒಂದು ಬಸ್ ಕೂಡಲ ಸಂಗಮದಲ್ಲಿರ್ತಕ್ಕಂಥ ಬಸವಣ್ಣನವರ ಐಕ್ಯ ಮಂಟಪದ ಮಾದರಿಯಲ್ಲಿನೇ ಇಲ್ಲಿ ಒಂದು ಪುಷ್ಪಗಳ ಒಂದು ಅಲಂಕಾರವನ್ನು ಸಹಿತ ಮಾಡಿರ್ತಕ್ಕಂಥದ್ದು. ಕೂಡಲ ಸಂಗಮದ ಒಂದು ಗ ಕೃಷ್ಣ ಘಟಪ್ರಭಾ ಮಲಪ್ರಭಾ ನದಿಗಳ ಒಂದು ಸಂಗಮ ಸ್ಥಳದಲ್ಲಿರುವಂತಹ ಐಕ್ಯ ಮಂಟಪವನ್ನು ಇಲ್ಲಿ ಬಗೆ ಬಗೆಯ ಹೂವುಗಳಿಂದ ಆ ಒಂದು ಐಕ್ಯ ಮಂಟಪವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಹಾಗೆಯೇ ಕೃಷಿಗೆ ಪೂರಕವಾಗಿ ಒಕ್ಕಲ್ತನ, ಆ ಒಕ್ಕಲತನವನ್ನು ಬಿಂಬಿಸುವಂತಹ ರೈತ ಹಾಗೂ ಎತ್ತು ಚಕ್ಕಡಿ, ಎತ್ತು ಚಕ್ಕಡಿಯನ್ನು ಹೊಡೆದುಕೊಂಡು ರೈತ ತನ್ನ ಚಕ್ಕಡಿಯಲ್ಲಿ ಬೆಳೆದಿರ್ತಕ್ಕಂಥ ಹಣ್ಣುಗಳನ್ನು ತುಂಬಿಕೊಂಡು ಹೋಗುವಂಥ ರೀತಿಯೊಳಗೆ ಈ ಒಂದು ಪ್ರದರ್ಶನವನ್ನು ಇಲ್ಲಿ ಇಟ್ಟಿರ್ತಕ್ಕಂಥದ್ದು. ಹಾಗೆಯೇ ಬೇರೆ ಬೇರೆ ಹೂಗಳಿಂದ ಆ ಚ- ಚಕ್ಕಡಿಯನ್ನು ಅಲಂಕಾರ ಮಾಡಿರ್ತಕ್ಕಂಥದ್ದು. ಹಾಗೆಯೇ ಇಲ್ಲಿ ನಮ್ಮ ನಾಡ ಕರ್ನಾಟಕದ ಒಂದು ಚಿತ್ರಣ ನಕಾಶೆಯನ್ನು ಸಹಿತ ನೋಡಬಹುದು. ಸಂಪೂರ್ಣವಾಗಿ ಹೂವಿನಿಂದ ಅಲಂಕಾರ ಮಾಡಿರ್ತಕ್ಕಂಥ ಒಂದು ಆ, ನಕಾಶೆಯನ್ನು ಸಹಿತ ಇಲ್ಲಿ ನಾವು ನೋಡಬಹುದಾಗಿದೆ. ಹಾಗೆಯೇ ಸಾಕಷ್ಟು ಪ್ರಮಾಣದಲ್ಲಿ ಇಲ್ಲಿ ಪ್ರದರ್ಶನಕ್ಕೆ ಹೂಗಳನ್ನು ಇಡಲಾಗಿದೆ. ಅಂದರೆ ಈ ಒಂದು ತೋಟಗಾರಿಕೆ ಮೇಳ ಪ್ರಸಕ್ತ ವರ್ಷ ಆ, ಡಿಸೆಂಬರ್ ಜನವರಿ ತಿಂಗಳಲ್ಲಿ ಆ ಡಿಸೆಂಬರ್ ತಿಂಗಳಲ್ಲಿ ನಡಿಬೇಕಾಗಿತ್ತು. ಆದರೆ ಆ, ಬರಗಾಲದ ಹಿನ್ನೆಲೆಯಲ್ಲಿ ಇದನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದ್ದರೆ ಈಗ ಇವತ್ತು ಇಂದಿನಿಂದ ಮೂರು ದಿನಗಳ ಕಾಲ ಈ ಒಂದು ಆ, ತೋಟಗಾರಿಕೆ ಮೇಳ ಆರಂಭವಾಗಿದೆ. ಈ ಮೇಳದ ಒಂದು ಪ್ರಮುಖ ಆಕರ್ಷಣೆ ಅಂತಂದ್ರೆ ಅದು ಆ, ಇಲ್ಲಿರ್ತಕ್ಕಂತಹ ಒಂದು ಫಲಪುಷ್ಪಗಳ ಪ್ರದರ್ಶನ. ಹೀಗಾಗಿ ಈ ಒಂದು ಫಲಪುಷ್ಪ ಪ್ರದರ್ಶನಗಳಿಗೆ ವೀಕ್ಷಣೆ ಮಾಡಲಿಕ್ಕೆ ರಾಜ್ಯದ ವಿವಿಧೆಡೆಯಿಂದ ಸಾಕಷ್ಟು ಸಂಖ್ಯೆಯ ಜನರು ಬರ್ತಾ ಇದ್ದಾರೆ. ಹಾಗೆ ಸ್ಥಳೀಯವಾಗಿಯೂ ಸಹಿತ ಆ, ವಿದ್ಯಾರ್ಥಿಗಳಾಗಿರ್ಬೋದು, ಹಾಗೆಯೇ ರೈತರು ಈ ಒಂದು ಮೇಳಕ್ಕೆ ಆಗಮಿಸಿರ್ತಕ್ಕಂಥದ್ದು. ಇಲ್ಲಿ ಭಾಳಷ್ಟು ವೆರೈಟಿಯ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಆ, ದ್ರಾಕ್ಷಿ ಬೆಳೆಗಳು ಸಹಿತ ಸ್- ದ್ರಾಕ್ಷಿ ಹಾಗೆಯೇ ಚಿಕ್ಕು, ಆ, ಪಪ್ಪಾಯಿ, ಹೀಗೆ ಬೇರೆ ಬೇರೆ ಆ, ದ- ತೋಟಗಾರಿಕೆ ಹಣ್ಣುಗಳನ್ನು ಬೆಳೀತಕ್ಕಂಥದ್ದು. ಹೀಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಬ ಸಾಕಷ್ಟು ಬಗೆಯ ಒಂದು ದ್ರಾಕ್ಷಿಯನ್ನು ಈ ಜಿಲ್ಲೆಯಲ್ಲಿ ರೈತರು ತಕ್ಕ ಬೆಳೆದಿರ್ತಕ್ಕಂಥ ಆ, ಬ- ಬಾದಾಮಿ ಆಗಿರ್ಬೋದು, ಬಾಗಲಕೋಟೆ, ಆ, ಹುನಗುಂದ, ಆಮೇಲೆ ಮುಧೋಳ, ರಬಕವಿ ಬನಹಟ್ಟಿ, ಜಮಖಂಡಿ, ಹೀಗೆ ಜಿಲ್ಲೆಯಲ್ಲಿರ್ತಕ್ಕಂಥ ಒಂಬತ್ತು ತಾಲೂಕುಗಳಲ್ಲಿ ಕ್ಯಾ ಬ- ಬೇರೆ ಬೇರೆ ರೈತರು ಬಗೆ ಬಗೆಯ ದ್ರಾಕ್ಷಿಗಳನ್ನು, ಹಾಗೆ ಪಪ್ಪಾಯಿಯನ್ನು, ಚಿಕ್ಕು, ದಾಳಿಂಬೆ, ಹೀಗೆ ನಾನಾ ಬಗೆಯ ಹಣ್ಣುಗಳನ್ನು ಬೆಳೆದಿರ್ತಕ್ಕಂಥದ್ದನ್ನು, ಅದರಲ್ಲಿ ಪ್ರಗತಿಪರ ರೈತರು ತಾವು ಬೆಳೆದಿರ್ತಕ್ಕಂತಹ ಆ, ಹಣ್ಣುಗಳನ್ನು ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಆ, ಪ್ರದರ್ಶನಕ್ಕೆ ಇಟ್ಟಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ತೋ- ತೋಟಗಾರಿಕೆ ಮೇಳ ಮೂರು ದಿನಗಳ ಕಾಲ ನಡೀತಾ ಇದೆ. ಈ ಮೂರು ದಿನಗಳಲ್ಲಿ ಜನರನ್ನು ಹೆಚ್ಚೆಚ್ಚು ಆಕರ್ಷಿಸ್ತಕ್ಕಂಥದ್ದು ಈ ಒಂದು ಫಲಪುಷ್ಪ ಪ್ರದರ್ಶನ ಅಂತ ಹೇಳ್ಬೋದು. ಈಗಾಗಲೇ ಬೆಳಗ್ಗೆಯಿಂದಲೇ ಸಾಕಷ್ಟು ಸಂಖ್ಯೆಯ ಜನ ಈ ಒಂದು ಆ, ಫಲಪುಷ್ಪ ಪ್ರದರ್ಶನಕ್ಕೆ ವೀಕ್ಷಣೆಗೆ ಬರ್ತಾ ಇರತಕ್ಕಂಥದ್ದು. ಅಶೋಕ್ ಶೆಟ್ಟರ್, vijayavani, ಬಾಗಲಕೋಟೆ.